ಓಂ ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ಬಾಂಧವರಿಗೆ ಶಿವಸ್ವಾಮಿ ಗುರುಜಿ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ನಾನೀಗಾಗಲೇ ಶನಿ ಪರಮಾತ್ಮ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ತನ್ನ ಸ್ವರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಈ ಒಂದು ಅನಾಲಿಸಿಸ್ನ ನಿಮ್ಗೆ ಆಲ್ರೆಡಿ ಕೊಟ್ಟಿದ್ದೆ. ಇದು ಒಂದು ಡೀಪ್ ಅನಾಲಿಸಿಸ್ ನಿಮಗೆ ಯಾವ ರೀತಿಯಾಗಿ ಶನಿ ಪರಮಾತ್ಮ ನಿಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳನ್ನು ಕೊಡುತ್ತಾ. ಎಲ್ಲಾದರೂ ಹೇಳ್ತಾ ಇದ್ದಾರೆ ವೃಷಭ ರಾಶಿಗೆ ರಾಜಯೋಗದ ಕಾಲ, ಎಕ್ಸಲೆಂಟ್ ಗ್ರೋತ್ ಕೊಡುತ್ತೆ. ಶನಿ ಪರಮಾತ್ಮ ಹನ್ನೊಂದನೇ ಸ್ಥಾನಕ್ಕೆ ಬರುತ್ತೆ, ಅಭಿವೃದ್ಧಿಯನ್ನು ಕೊಡುತ್ತೆ, ಎಲ್ಲ ಐಶ್ವರ್ಯವನ್ನು ಕೊಡುತ್ತೆ. ಹೌದು, ವೃಷಭ ರಾಶಿ ವೃಷಭ ಲಗ್ನಕ್ಕೆ ಶನಿ ಯೋಗಾಧಿಪತಿ ಅಂತ ನೋಡಿದ್ವಿ. ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡೋದು ಶನಿ ಮಹಾದೇವ. ವೃಷಭ ರಾಶಿ ನೋಡಿ, ಕೃಷ್ಣನ ಕೃಷ್ಣ ಹುಟ್ಟಿರ್ತಕ್ಕಂಥ ಏಕೈಕ ರಾಶಿ. ಆ ರಾಶಿ ಏನು ತೋರಿಸ್ತದೆ? ಕೃಷ್ಣ ಪರಮಾತ್ಮ ಏನು ತೋರಿಸ್ತಾನೆ? ಏನೇ ಸಂಕಷ್ಟಗಳು ಬಂದರೂ ನಾನು ಯಾವಾಗಲೂ ನಗ್ತಾ ಇರ್ತೇನೆ, ನಗ್ತಾ ಎಲ್ಲವನ್ನ ಸಾಲ್ವ್ ಮಾಡ್ತೇನೆ. ಧಾರ್ಮಿಕವಾಗಿದ್ದಾಗ ಹದಿನಾರು ಸಾವಿರ ಗೋಪಿಕ ಸ್ತ್ರೀಯರಿದ್ದರೂ ಕೂಡ ಎಲ್ಲರಿಗೂ ಒಂದೇ ಸಮನಾಗಿರ್ತಕ್ಕಂಥ ದಾಂಪತ್ಯದ ಒಂದು ಸುಖವನ್ನು ಕೊಟ್ಟಿರ್ತಕ್ಕಂಥದ್ದು ಕೃಷ್ಣ ಪರಮಾತ್ಮನ ತತ್ವ. ಅಂದರೆ ಎಲ್ಲರಿಗೂ ಕೂಡ ಒಂದೇ ಥರದ ಸಮಬಾಳ್ವೆ, ನ್ಯಾಯಕ್ಕೆ ಹೆಚ್ಚು ಪ್ರೇರಣೆಯನ್ನು ಕೊಟ್ಟಿರ್ತಕ್ಕಂಥದ್ದು ಪರಮಾತ್ಮನ ಇಚ್ಛೆ. ಹಾಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಯಾರು ಧಾರ್ಮಿಕವಾಗಿದ್ದೀರೋ, ಯಾರು ಸಾತ್ವಿಕವಾದಂಥ ಮನೋಭಾವಗಳನ್ನು ಇಟ್ಕೊಂಡಿದ್ದೀರೋ, ಯಾರು ಕೂಡ ಅನ್ಯಾಯವನ್ನು ಮಾಡ್ದಲೇ ಬೆಳೀತಾ ಇದ್ದೀರೋ ಅವ್ರಿಗೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ. ಯಾರು ಅಧರ್ಮವಾಗಿದ್ದೀರೋ, ಯಾರು ಅನ್ಯಾಯವನ್ನು ಹೆಚ್ಚು ಫಾಲೋ ಮಾಡ್ತಾ ಇದ್ದೀರೋ, ಅನ್ಯ ಒಂದು ಮಾರ್ಗವನ್ನು ತಾವು ಮಾಡ್ತಾ ಇದ್ದೀರೋ, ನಿಜವಾಗ್ಲೂ ನಿಮಗೆ ಹನ್ನೊಂದರ ಸ್ಥಾನಕ್ಕೆ ಬಂದರೂ ಕೂಡ ಮೆರೆಸಿ ನಿಮ್ಮನ್ನು ಹಾಳು ಮಾಡ್ತಕ್ಕಂಥದ್ದು ಶನಿ ಪರಮಾತ್ಮ. ಇದು ಡೇಂಜರಸ್ ಕಾಲ ಅಂತ ತಿಳ್ಕೊಳ್ಳಿ. ನಿಮಗೆ ಸಿಕ್ಕಾಪಟ್ಟೆ ಒಳ್ಳೆ ಲಾಭ ಬರ್ಬೋದು ವೃಷಭ ರಾಶಿ ವೃಷಭ ಲಗ್ನಕ್ಕೆ. ಒಂಬತ್ತು ಮತ್ತು ಹತ್ತರ ಅಧಿಪತಿ ಹನ್ನೊಂದರ ಸ್ಥಾನಕ್ಕೆ, ಆದರೆ ವೀಕ್ಷಣೆ ಮಾಡೋದು ಲಗ್ನವನ್ನು ವೀಕ್ಷಣೆ ಮಾಡ್ತಾನೆ. Be careful. ಏಯ್ ನೀನು ತಪ್ಪು ಮಾಡಿದೆ, ನಾನು ಇಲ್ಲೇ ಇದ್ದೀನಿ, ಹುಷಾರ್ ಅಂತಾನೆ. ಪಂಚಮ ಸ್ಥಾನವನ್ನು ವೀಕ್ಷಣೆ ಮಾಡ್ತಾನೆ ಅಲ್ಲಿಂದ ಕೂತ್ಕೊಂಡು ನಿಮ್ಮ ಲಗ್ನದಿಂದ. ಮಕ್ಕಳ ವಿಚಾರ, ಮಕ್ಕಳು ಕೂಡ ನಿಮಗೆ ಎದುರಾಳಿಗಳಾಗಬಹುದು, ಎಚ್ಚರ. ಜೊತೆಗೆ ಅಷ್ಟಮ ಸ್ಥಾನವನ್ನು ಕೂಡ ವೀಕ್ಷಣೆ ಮಾಡ್ತಾನೆ. ಕ ಸಂಕಷ್ಟಗಳು ರೆಡಿ ಇರುತ್ತೆ, ನಿನಗೆ ಲಾಭ ಎಲ್ಲ ನಾನು ಕೊಡ್ತೀನಪ್ಪ, ನೀನು ಧಾರ್ಮಿಕವಾಗಿ ಪಂಚಮ ಸ್ಥಾನ, ಪೂರ್ವ ಪುಣ್ಯ ಸ್ಥಾನವನ್ನು ನಾನು ವೀಕ್ಷಣೆ ಮಾಡ್ತೀನಿ, ನಿನ್ನ ಬುದ್ಧಿ ಸರಿಯಾಗಿತ್ತೋ ನಾನು ಮ್ಯಾಕ್ಸಿಮಮ್ ಓಕೆ, ಇಲ್ಲ ಬಿತ್ತು ಚಡಿಯೇಟು ಅಂತಲೇ ತಿಳ್ಕೊಂಬಿಡಿ. ಇದಷ್ಟೇ ಸತ್ಯ. ವೃಷಭ ರಾಶಿಗೆ ವೃಷಭ ಲಗ್ನಕ್ಕೆ ಎರಡೂವರೆ ವರ್ಷಗಳ ಕಾಲ ದೀರ್ಘವಾಗಿರ್ತಕ್ಕಂಥ ಲಾಭವನ್ನು ಕೊಡೋದು ಶನಿ ಪರಮಾತ್ಮ. ಈ ಹತ್ತು ಒಂಬತ್ತು ಮತ್ತು ಹತ್ತರ ಅಧಿಪತಿ ಹನ್ನೊಂದು ಎಲ್ಲ ಥರದ ಲಾಭ. ನೀವು ಏನು ವೃಷಭ ರಾಶಿ ವೃಷಭ ಲಗ್ನಕ್ಕೆ ಏನಾದರೂ ವ್ಯಾಪಾರ ವಹಿವಾಟುಗಳು, ಎಕ್ಸ್ಪೋರ್ಟ್ ಇಂಪೋರ್ಟ್ ಏನಾದರೂ ಮಾಡ್ತಿದ್ರೆ the best, excellent. ನೀವು ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೂರಕ್ಕೆ ನೂರು ಭಾಗ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಕೊಡ್ತಾ ಇದ್ದಾನೆ. ಹನ್ನೊಂದರ ಸ್ಥಾನ ಶುಕ್ರನ ತತ್ವ ವೃಷಭ ರಾಶಿ ವೃಷಭ ಲಗ್ನ, ಅತ್ಯದ್ಭುತವಾಗಿರ್ತಕ್ಕಂಥ ಸಮಯ ನೋಡಿ. ಅದೇ ಎರಡೂವರೆ ವರ್ಷ ಆದಮೇಲೆ ನಿಮಗೆ ಹನ್ನೆರಡರ ಸ್ಥಾನಕ್ಕೆ ಬರ್ತಾನೆ. ನೀನು ಏನು ದುಡಿದೆಯೋ ಅಧರ್ಮವಾಗಿದ್ದಾಗ ಚಿಟ್ಕಿ ಹೊಡೆದ್ರಲ್ಲೆಲ್ಲ ಖಾಲಿ ಮಾಡಿಸ್ಬಿಡ್ತಾನೆ. Be careful. ಅದಕ್ಕೋಸ್ಕರ ಪ್ರತಿಯೊಂದು ಕೂಡ ನಿಮಗೆ ಸಮಯ ಸಮಯ ಆಧಾರಿತವಾಗಿ ನಾನು ನೋಡಬೇಕು ಅಂತಕ್ಕಂಥದ್ದು ಇದೇ ಉದ್ದೇಶಕ್ಕೋಸ್ಕರ. ಯಾರು ವೃಷಭ ರಾಶಿ ವೃಷಭ ಲಗ್ನದಲ್ಲಿದ್ದೀರೋ, ನಿಮ್ಮ ದಶಾಭುಕ್ತಿಗಳಲ್ಲಿ ಶನಿ ದಶ ನಡೀತಾ ಇದೆಯೋ, ನಿಜವಾಗ್ಲೂ ನಿಮಗೆ ಸುದಿನದ ಕಾಲ ಅನ್ನೋಕ್ಕೆ ತಪ್ಪಾಗೋದಿಲ್ಲ. ಆದರೆ ಒಂದು ವಿಚಾರ ನಾನು ಹೇಳ್ದಾಗೆ, ಕರ್ಮಕಾರಕ ತುಂಬ ಕಷ್ಟಕ್ಕೆ ಕಾರಕ, ಕಷ್ಟಪಡಲೇಬೇಕಾಗುತ್ತೆ. ಸೋಂಬೇರಿತನ ಉಳಿಸ್ರೆ ನೆವರ್ do nothing, ಏನೂ ಮಾಡಲಿಕ್ಕಾಗಲ್ಲ. ಯಾಕೆಂದರೆ ಪಂಚಮ ಸ್ಥಾನ ಸೋಂಬೇರಿತನನೂ ಸ್ಥಾನ ಹೌದು, ಬುದ್ಧಿಯ ಸ್ಥಾನನೂ ಹೌದು, ಸರಿಯಾದಂಥ ಧಾರ್ಮಿಕ ಸ್ಥಾನನೂ ಕೂಡ ಹೌದು, ಪೂರ್ವಪುಣ್ಯ ಸ್ಥಾನನೂ ಕೂಡ ಹೌದು. ಧಾರ್ಮಿಕತೆ ತುಂಬ ಜಾಸ್ತಿ ಇರಬೇಕಾಗುತ್ತೆ, ಇಲ್ಲಾಂದರೆ ಮಕ್ಕಳೇ ನಿಮಗೆ ಶತ್ರುಗಳಾಗ್ತಾರೆ. Be careful. ಒಂದು ಐದು ಎಂಟು ಸ್ಥಾನವನ್ನು ವೀಕ್ಷಣೆ ಮಾಡ್ತಾನೆ. ನಿಮ್ಮಿಂದ ನಿಮ್ಮ ಮಕ್ಕಳು ಶತ್ರುಗಳಾಗೋದ್ರಲ್ಲಿ ಎರಡು ಡೌಟೇ ಬೇಡ. ನೂರಕ್ಕೆ ನೂರು ಭಾಗ ಅಷ್ಟೇ ಸತ್ಯ. ಏನಾದರೂ ಮೆರೆದ್ರೆ ಹಣಕಾಸು ಅಭಿವೃದ್ಧಿ ಎಲ್ಲ ಕುಂಠಿತ ಆಗಿ ದೊಡ್ಡ ಸಾಲಕ್ಕೆ ಗುರಿಯಾಗ್ತೀರಿ. ಏ ಶನಿ ಹೇಳಿದ್ರು, ಎಲ್ಲರೂ ಹೇಳಿದ್ರು ಶನಿ ಪರಮಾತ್ಮ ಹನ್ನೊಂದನೇ ಸ್ಥಾನಕ್ಕೆ ಬರ್ತದೆ, ವೃಷಭ ರಾಶಿ ವೃಷಭ ಲಗ್ನಕ್ಕೆ ಎಕ್ಸಲೆಂಟ್ ಪೀರಿಯಡ್, ಮುಟ್ಟಿದ್ದೆಲ್ಲ ಚಿನ್ನ, ಮುಟ್ಟಿದ್ದೆಲ್ಲ ವೈಡೂರ್ಯ. How it is possible? Never, hundred percent never. ಯಾರು ಆ ಕ್ಷೇತ್ರ ಫಲದಲ್ಲಿ ಯಾರು ಧಾರ್ಮಿಕತೆಯಲ್ಲಿರ್ತಾರೋ, ಯಾರು ತನ್ನ ಪುಣ್ಯ ಕಾಲಗಳನ್ನು ಪುಣ್ಯ ಕೆಲಸಗಳನ್ನು ಮಾಡಿರ್ತಾರೋ ಶನಿ ಪರಮಾತ್ಮ ಮ್ಯಾಕ್ಸಿಮಮ್ ಕೊಡುತ್ತೆ. ಆಧ್ಯಾತ್ಮಿಕವಾದಂಥ ಒಲವುಗಳು, ಆಧ್ಯಾತ್ಮಿಕವಾದಂಥ ಚಿಂತನೆಗಳು ನಿಮ್ಮಲ್ಲಿದ್ದಾಗ, ಅನ್ಯಾಯವಾಗಿ ನಡ್ಕೊಳ್ದಲೇ ಇದ್ದಾಗ, ಪರಸ್ತ್ರೀ ವ್ಯಾಮೋಹಗಳಿದ್ದಾಗ ನೂರಕ್ಕೆ ನೂರು ಭಾಗ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಹೊಡೆತ ಬಿದ್ದೇ ಬೀಳ್ತದೆ. ಲಾಭಸಲ್ಲಿ ಸಹಿತವಾಗಿದ್ದರೂ ಸಹಿತವಾಗಿ ನಿಮಗೆ ಮ್ಯಾಕ್ಸಿಮಮ್ ಸಾಲಗಾರರನ್ನಾಗಿ ಮಾಡೋಗ್ತಾನೆ. ನಿಜವಾಗ್ಲೂ ಬಿ ಕೇರ್ಫುಲ್. ಭಾಳ ನೀವು ಈ ಒಂದು ಸಂದರ್ಭ ನಿಮಗೆಲ್ಲ ಬರ್ತಾ ಇದೆ ಅಂದಾಗ ಅದಕ್ಕೆ ಏನು ಪೂರಕವಾಗಿರ್ತಕ್ಕಂಥ ವಾತಾವರಣ, ಪೂರಕವಾಗಿರ್ತಕ್ಕಂಥ ನಡತೆಗಳನ್ನು ತಾವು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ.
ವಿದ್ಯಾರ್ಥಿ ವರ್ಗದವರೆಗೂ ಕೂಡ ಮ್ಯಾಕ್ಸಿಮಮ್ ಈ ಒಂದು ಕಾಲ ಕಷ್ಟಪಟ್ಟು ಓದಲೇ ಇದ್ದಿದ್ರೆ ಅಶುಭವನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಫ್ಯಾಮಿಲಿ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ತಾವು ಮಾಡಿದ ಅಪರಾಧಕ್ಕೆ ಸಂಕಷ್ಟಗಳನ್ನು ಎದುರಿಸ್ತಕ್ಕಂಥ ಸ್ಥಿತಿಗತಿಗಳು ಕೂಡ ಬರ್ತಕ್ಕಂಥದ್ದಿರುತ್ತೆ. ಅದಕ್ಕೋಸ್ಕರ ನಾನು ಹೇಳಿದ್ದು ಹನ್ನೊಂದರ ಸ್ಥಾನ ಅಷ್ಟೈಶ್ವರ್ಯ ಸ್ಥಾನ, ಎಲ್ಲದೂ ಕೂಡ ಲಾಭದ ಪರಿ ಲಾಭವನ್ನು ಕೊಡ್ತಕ್ಕಂಥ ಸ್ಥಾನ ಸಹಿತವಾಗಿ ಹೌದು. ವೃಷಭ ರಾಶಿ ವೃಷಭ ಲಗ್ನಕ್ಕೆ ನೋಡಿ ಗುರು ಧನಸ್ಥಾನಕ್ಕೆ ಬರುತ್ತೆ. ಧಾರ್ಮಿಕತೆವಾಗಿ ಧಾರ್ಮಿಕವಾಗಿದ್ದರೆ ನೀವು ನಿಜವಾಗ್ಲೂ ಈ ಎರಡು ವರ್ಷಗಳ ಕಾಲ ಕೋಟ್ಯಾಧೀಶ್ವರ ಆಗ್ತೀರಿ. ನಿಜವಾಗ್ಲೂ ಅಷ್ಟೇ ಸತ್ಯ. ನಿಮ್ಮ ಸನ್ಮಾರ್ಗವಾಗಿದ್ದಾಗ ನೋಡಿ, ಧರ್ಮಕ್ಷೇತ್ರ ದಾ ಧರ್ಮಾಧಿಪತಿ ಆಗಿರ್ತಕ್ಕಂಥ ಗುರು ಕುಟುಂಬ ಸ್ಥಾನಕ್ಕೆ ಬರುತ್ತೆ, ಧನಸ್ಥಾನಕ್ಕೆ ಬರ್ತಾ ಇದೆ. ಜೊತೆಗೆ ಶನಿ ಪರಮಾತ್ಮ ಏಕಾದಶ ಭಾವದಲ್ಲಿ ಗುರುವಿನ ಸ್ಥಾನದಲ್ಲಿದ್ದಾನೆ. ದೀರ್ಘಕಾಲವಾಗಿರ್ತಕ್ಕಂಥ ಅಷ್ಟೈಶ್ವರ್ಯ ಪ್ರಾಪ್ತಿ ಒಂದು ಐದು ಎಂಟು ಹನ್ನೊಂದು ವಿಪರೀತವಾಗಿ ದುಡ್ಡು ಬರ್ತದೆ. ಉಳಿಸ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದು ಧಾರ್ಮಿಕವಾಗಿ ಯೋಚನೆ ಮಾಡಬೇಕು. ಬಟ್ ಈ ಸಂದರ್ಭ ನೋಡಿ, ಸಾಧ್ಯವಾದಷ್ಟು ಪೂರ್ವ ಪುಣ್ಯವನ್ನು ಜಾಸ್ತಿ ಮಾಡ್ಕೊಳ್ತಕ್ಕಂಥ ಸಮಯ. ನಿಮ್ಮ ಕೈಲಾದಷ್ಟು ಕೂಡ ಧಾರ್ಮಿಕ ಸೇವೆಯನ್ನು ಈ ಸಂದರ್ಭಗಳೆಲ್ಲ ಮಾಡಿ ನಿಮ್ಮ ಪೂರ್ವಜನ್ಮದ ಸುಕೃತ ಕರ್ಮಗಳೆಲ್ಲ ನಾಶ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ಸಂಬಂಧಗಳಲ್ಲಿ ಹೆಚ್ಚಿನ ಒಲವನ್ನು ತೋರಿಸಿ ಮ್ಯಾಕ್ಸಿಮಮ್ ಶುಭತ್ವ ಆಗ್ತದೆ. ಅಷ್ಟಮ ಸ್ಥಾನ ಬಿ ಕೇರ್ಫುಲ್, ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸ್ಥಾನ ಸಹಿತವಾಗಿ ಹೌದು ಕೂಡ. ಅಷ್ಟಮ ಸ್ಥಾನ ವೀಕ್ಷಣೆ ಮಾಡಿದಾಗ ನೋಡಿ, ಎಲ್ಲರೂ ಹೇಳ್ಬೋದು ಹಾಗೆ ಹೀಗೆ ಅಂತ, ನೆವರ್. ಆದರೆ ವೆರಿ ವೆರಿ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗಿರ್ತಕ್ಕಂಥದ್ದು ಈ ಎರಡೂವರೆ ವರ್ಷಗಳ ಕಾಲ ನಿಮಗೆ ಭಾಳ ಮುಖ್ಯ. ಹಾಗಾಗಿ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ಬೋದು, ಭಾಗ್ಯದಲ್ಲಿ ಕೊರತೆ ಆಗ್ಬೋದು, ಜೊತೆಗೆ ಕೆಲಸದಲ್ಲಿ ಬಾಸ್ ಕಿರಿಕಿರಿಗಳು ಜಾಸ್ತಿ ಆಗ್ಬೋದು, ಕೆಲಸದಲ್ಲೇ ಸಮಸ್ಯೆಗಳು ಬರ್ಬೋದು, ಕೆಲಸದಲ್ಲೇ ಇಲ್ದಂಗೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. Be careful. ಲಾಭ ಇದೆ, ಆದರೆ ಎಚ್ಚರವಾಗಿರಬೇಕು. ತಮ್ಮ ಪ್ರತಿಫಲ, ತಮ್ಮ ಶ್ರಮ ಅತ್ಯದ್ಭುತವಾಗಿದ್ದರೆ ಮಾತ್ರ ಈ ಒಂದು ಕಾಲ, ಪ್ರಾಮಾಣಿಕತೆಯಾಗಿದ್ದರೆ ಕಾಲ ಈ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಲಭ್ಯ. ಇಲ್ಲಾಂದರೆ ಮೋಸ ಹೋಗೋದ್ರಲ್ಲಿ ಎರಡು ಮಾತೇ ಇಲ್ಲ, ಅಷ್ಟೇ ಸತ್ಯ ಕೂಡ ಹೌದು. ಹಾಗಾಗಿ ಸಾಧ್ಯವಾದಷ್ಟು ವೃಷಭ ರಾಶಿ ವೃಷಭ ಲಗ್ನದವರು ನೋಡಿ, ತಾನು ತನ್ನ ಕೆಲಸ ಆಯಿತು, ನಾನು ಮಾಡ್ತಕ್ಕಂಥ ಧಾರ್ಮಿಕವಾಗಿರ್ತಕ್ಕಂಥ ಕೆಲಸ ಆಯಿತು, ಕುಟುಂಬಕ್ಕೆ ಹೆಚ್ಚು ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದಾಯಿತು, ಹಾಗೆ ಅನ್ಯ ಲಿಂಗಿಗಳ ಸವಾಸಗಳನ್ನು ಬಿಡ್ತಕ್ಕಂಥದ್ದು ಆಯಿತು. ಇವೆಲ್ಲ ಬಿಟ್ಟು ತಾವು ಸರಿಯಾದಂಥ ಮಾರ್ಗದರ್ಶನವಾಗಿದ್ದಾಗ ಮಾತ್ರ ನಿಮಗೆ ಅತ್ಯಂತ ಶುಭ. ಯಾರು ಧಾರ್ಮಿಕವಾಗಿ ಸರಿಯಾದಂಥ ನ್ಯಾಯವೃತ್ತಿಯಾಗಿರ್ತಾರೋ ಪ್ರೀತಿಸಿ ಮದುವೆ ಆಗ್ತಕ್ಕಂಥ ಯೋಗನೂ ಸಹಿತವಾಗಿ ಶನಿ ಪರಮಾತ್ಮ ಕೊಡ್ತಾನೆ. ಅಷ್ಟಮ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ಹನ್ನೊಂದರ ಸ್ಥಾನದ ಅಧಿಪತಿ ವಿಪರೀತವಾಗಿರ್ತಕ್ಕಂಥ ಶ್ರೀಮಂತಿಕೆ, ಹನ್ನೆರಡು ಮನಿ ನೀವು ಸಂಪಾದನೆ ಮಾಡಿಲ್ಲದೆ ಇರ್ತಕ್ಕಂಥ ಹಣ ನಿಮಗೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಅದು ಧಾರ್ಮಿಕವಾಗಿದ್ದಾಗ, ನ್ಯಾಯಬದ್ಧವಾಗಿದ್ದಾಗ. ಪದೇ ಪದೇ ಅದೇ ಮಾತು ಹೇಳ್ತಾ ಇದ್ದೀನಿ ಅದರ ಅರ್ಥ ಶನಿ ಪರಮಾತ್ಮ ಯಾವತ್ತೂ ಕೂಡ ಸಾತ್ವಿಕತೆಗೆ ಬೆಲೆಯನ್ನು ಕೊಡ್ತಾನೆ.
ನ್ಯಾಯಕ್ಕೆ ಬೆಲೆಯನ್ನು ಕೊಡ್ತಕ್ಕಂಥದ್ದು ಶನಿಯ ಪರಮಾತ್ಮನ ತತ್ವ. ಹಾಗಾಗಿ ತಾವು ತನ್ನ ಮನೋಧರ್ಮವನ್ನು ಸರಿಯಾದಂಥ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ಅಷ್ಟೇ ಸತ್ಯ. ನೋಡಿ, ವೀಕ್ಷಣೆಯ ಕಾ ಇದನ್ನು ಕೂಡ ಹೇಳಿದೆ ನಿಮಗೆ. ಹನ್ನೊಂದರ ಭಾವ ಎಲ್ಲ ರೀತಿಯಾದಂಥ ಅಭಿವೃದ್ಧಿಯ ಕಾಲ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ಆಗುತ್ತೆ, ಸ್ನೇಹಿತರಿಂದ ಶುಭ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ, ಶುಭ ಕಾರ್ಯಗಳು ನಡೀತಕ್ಕಂಥದ್ದು ವೃಷಭ ರಾಶಿ ವೃಷಭ ಲಗ್ನಕ್ಕೆ ಇರ್ತಕ್ಕಂಥದ್ದಿರುತ್ತೆ. ಅನೇಕ ರೀತಿಯಾದಂಥ ಲಾಭಗಳು ಈ ಒಂದು ಸ್ಥಾ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಸೈಟ್ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಎಲ್ಲದೂ ಕೂಡ ಪರಮಾತ್ಮ ನಿಮಗೆ ಕೊಡ್ತಾನೆ. ಅದನ್ನು ಸರಿಯಾದಂಥ ಸನ್ಮಾರ್ಗ ಹೆಚ್ಚು ಕೊಟ್ಟಿದ್ದಾನೆ ಅಂತ ಹಮ್ ಮಾಡ್ಕೊಳ್ತಾ ಹೋದರೆ ನಿಮ್ಮಷ್ಟು ಸರ್ವನಾಶ ಆಗ್ತಕ್ಕಂಥವ್ರು ಯಾರೂ ಇಲ್ಲ. ತಿಳ್ಕೊಳ್ಳಿ, ಮೊದಲೇ ಹೇಳಿರ್ತೀನಿ. ಏಕೆಂದರೆ ಎರಡೂವರೆ ವರ್ಷ ಆದಮೇಲೆ ಹನ್ನೆರಡರ ಸ್ಥಾನಕ್ಕೆ ಬರ್ತಾನೆ. ಹನ್ನೆರಡರ ಸ್ಥಾನ ನೀಚ ಸ್ಥಾನ ಸಹಿತವಾಗಿ ಹೌದು. ನೀವು ಏನೇನು ದುಡ್ದಿದ್ರೋ ನೀಚವಾಗಿ ಅದೆಲ್ಲ ಸರ್ವನಾಶ ಮಾಡಿಬಿಟ್ಟೆ ಹೋಗ್ತಾನೆ. Be careful. ಹಾಗಾಗಿ ಸಾಧ್ಯವಾದಷ್ಟು ಒಳ್ಳೆಯ ಮನೋಧರ್ಮವನ್ನು ಬೆಳೆಸ್ಕೊಳ್ಳಿ, ಒಳ್ಳೆಯ ಜ್ಞಾನವಂತರಾಗಿ ಇರ್ತಕ್ಕಂಥದ್ದನ್ನು ಬೆಳೆಸ್ಕೊಳ್ಳಿ, ಸಾತ್ವಿಕತೆಗೆ ಹೆಚ್ಚು ಪ್ರೇರಣೆಯನ್ನು ಕೊಡಿ, ಜಲಸ್ಬುದ್ಧಿಯನ್ನು ಕಡಿಮೆ ಮಾಡ್ಕೊಳ್ಳಿ, ಕೃಷ್ಣನ ಥರದ ಸಮಬಾಳ್ವೆ ಸ ಎಲ್ಲದನ್ನು ಕೂಡ ತಾವು ಸರಿಸಮರಾಗಿ ನೋಡ್ಕೊಳ್ಳಿ. ಒಬ್ಬರಿಗೊಂದು ಒಬ್ಬರಿಗೊಂದು ಅನ್ಯಾಯವನ್ನು ಮಾಡಲಿಕ್ಕೆ ಹೋಗ್ಬೇಡಿ. ಇಷ್ಟು ನಿಮ್ಮ ಬುದ್ಧಿವಂತಿಕೆಯಲ್ಲಿದ್ದರೆ ಉತ್ಕೃಷ್ಟವಾಗಿರ್ತಕ್ಕಂಥ ಮುಂದೆ ಸಮಯಗಳು ಏನೇ ಸಂಕಷ್ಟಗಳು ಬಂದರೂ ಕಾಪಾಡ್ತಾನೆ, ಅಷ್ಟೇ ಸತ್ಯ. ಹಾಗಾಗಿ ತಾವು ಈ ಒಂದು ವೃಷಭರಾಶಿ ವೃಷಭ ಲಗ್ನಕ್ಕೆ ಸಂತಾನ ಭಾಗ್ಯವನ್ನು ಕೊಡ್ತಕ್ಕಂಥದ್ದು ಶನಿ ಪರಮಾತ್ಮ ಇರುತ್ತೆ. ತಾವು ಎಜುಕೇಷನಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಅಂಕಗಳನ್ನು ತೆಗಿತಕ್ಕಂಥದ್ದು ಶನಿ ಪರಮಾತ್ಮನ ತತ್ವ ಆಗ್ತಕ್ಕಂಥದ್ದು ಇರುತ್ತೆ. ದೀರ್ಘವಾಗಿರ್ತಕ್ಕಂಥ ಪೆಂಡಿಂಗ್ ಇರ್ತಕ್ಕಂಥ ನಿಮ್ಮ ತಂದೆಯ ಆಸ್ತಿ ಮತ್ತೊಂದು ಆಸ್ತಿ ಸಿಗ್ತಕ್ಕಂಥದ್ದು ಈ ಒಂದು ಸಂದರ್ಭಗಳು ಬರ್ತದೆ. ನೂರಕ್ಕೆ ನೂರು ಭಾಗ ಅಷ್ಟೇ ಸತ್ಯವಾಗಿರ್ತಕ್ಕಂಥದ್ದು ಇರುತ್ತೆ. ಎಲ್ಲ ಥರದ ಲಾಭ ಅಂದರೆ ಇದೇ ಶನಿ ಪರಮಾತ್ಮ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಕೊಡ್ತಕ್ಕಂಥದ್ದು ಇರುತ್ತೆ. ಸಮಸ್ಯೆ ಪ್ರಮಾಣ ಕಡಿಮೆ ಮಾಡಲಿಕ್ಕೆ ಸಾಧ್ಯವಾದಷ್ಟು ಧಾರ್ಮಿಕವಾಗಿ, ಸಾಧ್ಯವಾದಷ್ಟು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ ಇವೆಲ್ಲವನ್ನು ಮಾಡ್ಕೊಳ್ತಾ ಬಂದರೆ ನಿಜವಾಗ್ಲೂ ನಿಮಗೆ ಅತ್ಯಂತ ಉತ್ಕೃಷ್ಟ, ಮುಟ್ಟಿದೆಲ್ಲ ಚಿನ್ನ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳಿಗೆ ಈಡೇರೋದಕ್ಕೆ ಪರಮಾತ್ಮ ಸಹಾಯ ಮಾಡ್ತಾನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.